ಇತ್ತೀಚೆಗೆ ಇಪ್ಪತ್ತೆರಡು ವರ್ಷದ ಹುಡುಗಿ ಒಬ್ಳು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಕಿವಿನ ತೋರಿಸ್ತಾಳೆ. ಯಾಕೆ ಅಂತಂದ್ರೆ ಇದ್ದಕ್ಕಿದ್ದಂಗೆ ಕೇಳಿಸ್ತಾ ಇರತ್ತೆ, ಆಮೇಲೆ ಮತ್ತೆ ಕೇಳಿಸಲ್ಲ, ಈ ರೀತಿ ಆನ್ ಅಂಡ್ ಆಫ್ ಆಗ್ತಾ ಇರತ್ತೆ. ಡಾಕ್ಟರ್ ಇನ್ವೆಸ್ಟಿಗೇಟ್ ಮಾಡಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಕಿವಿಯ ಒಳಪದರ ಕಟ್ಟಾಗಿದೆ ಅಂತ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಯಾಕೆ ಹೀಗಾಯ್ತು ಅಂತ ಡಾಕ್ಟರ್ ಇನ್ವೆಸ್ಟಿಗೇಟ್ ಮಾಡಿದಾಗ ಗೊತ್ತಾಗುತ್ತೆ, ರೆಗ್ಯುಲರ್ ಆಗಿ ಆ ಹುಡುಗಿ ಮ್ಯಾಚ್ ಬಾಕ್ಸ್ ಕಡ್ಡಿ ಇರುತ್ತಲ್ಲ ಅದಿರ್ಬೋದು, ಚಿಮಟ ಬರುತ್ತಲ್ಲ ಅದಿರ್ಬೋದು, ಇಯರ್ ಬಡ್ಸ್ ಇರ್ಬೋದು, ಪೆನ್ನು ಪೆನ್ಸಿಲು ಈ ರೀತಿ ಆಗಿಂದಾಗೆ ಸ್ವಲ್ಪ ಕಿವಿ ಒಳಗಡೆ ಹಾಕ್ಬಿಟ್ಟು ಕಿವಿನ ಕ್ಲೀನ್ ಮಾಡಕ್ ಹೋಗ್ತಾ ಇರ್ತಾಳೆ. ಅದ್ರಿಂದ ನಿಮ್ಗೇನಾದ್ರೂ ಇನ್ ಮುಂದೆ ಕಿವಿಲಿ ಕೆರೆತ ಅಥವಾ ನೋವು, ಇನ್ಫೆಕ್ಷನ್ ಆಗಿದೆ ಅಥವಾ ಸುಮ್ನೆ ಏನಾದ್ರೂ ಅಭ್ಯಾಸ ಇದ್ದು ಏನಾದ್ರು ಸಿಕ್ತು ಅಂತ ಕಿವಿ ಒಳಗಡೆ ಹಾಕಿ ಕ್ಲೀನ್ ಮಾಡಕ್ ಹೋಗೋದು ಅಥವಾ ವ್ಯಾಕ್ಸ್ ತೆಗಿಯಕ್ ಹೋಗೋದು, ಈ ರೀತಿ ಏನೂ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಬದಲಾಗಿ ನಿಮ್ಮ ಹತ್ರ ಇರೋ ಇ ಎನ್ ಟಿ ಸ್ಪೆಷಲಿಸ್ಟ್ಗೆ ಹೋಗ್ಬಿಟ್ಟು ಕಿವಿನ ತೋರ್ಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನಿಮ್ಮ ಜೀವನ ಪೂರ್ತಿ ಕಿವಿ ಕೇಳಿಸದೇ ಇರೋ ಹಂಗಾಗ್ಬಿಟ್ರೆ ತುಂಬಾ ಕಷ್ಟ ಆಗೋಗುತ್ತೆ. ಈ ವಿಷಯ ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ.